ರಸ್ತೆ ಗುಂಡಿ ವಿಚಾರದಲ್ಲಿ ಸರ್ಕಾರ ವರ್ಸಸ್ ಉದ್ಯಮಿಗಳು, ಡಿಕೆಶಿ ಟೀಕೆಗೆ Kiran Mazumdar Shah ತಿರುಗೇಟನ್ನ ಕೊಟ್ಟಿದ್ದಾರೆ. ರಸ್ತೆ ಗುಂಡಿ ವಿಚಾರದಲ್ಲಿ ಸರ್ಕಾರ ವರ್ಸಸ್ ಉದ್ಯಮಿಗಳು, ಡಿಕೆಶಿ ಟೀಕೆಗೆ Kiran Mazumdar Shah ತಿರುಗೇಟನ್ನ ಕೊಟ್ಟಿದ್ದಾರೆ. ವೈಯಕ್ತಿಕ ಅಜೆಂಡಾ ಎಂದಿದ್ದಂತಹ dk shivakumar ಡಿಕೆಶಿ ಹೇಳಿಕೆಯನ್ನ ಉಲ್ಲೇಖಿಸಿ ಉದ್ಯಮಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಡಿಸಿಎಂ dk shivakumar ಮಾತು ಸತ್ಯ ಅಲ್ಲ, ನಗರದ ಮೂಲ ಸೌಕರ್ಯದ ಬಗ್ಗೆ ಮಾತನಾಡಿದ್ದೇವೆ, ಹಿಂದಿನ ಬಿಜೆಪಿ ಜೆಡಿಎಸ್ ಬಗ್ಗೆ ಕೂಡ ಟೀಕೆಯನ್ನ ಮಾಡಿದ್ದೇವೆ, ಹಿಂದಿನ ಸರ್ಕಾರದ ಅವಧಿಯಲ್ಲೂ ಕೂಡ ಟೀಕಿಸಿದ್ದೇವೆ, ನಮ್ಮ ಅಜೆಂಡಾ ಏನೆಂಬುದು ಸ್ಪಷ್ಟವಾಗಿದೆ. ಡಿಕೆಶಿ ಟೀಕೆಗೆ Kiran Mazumdar Shah ತಿರುಗೇಟನ್ನ ಕೊಟ್ಟಿದ್ದಾರೆ. ಎಕ್ಸ್ ಮೂಲಕ Kiran Mazumdar Shah ತಿರುಗೇಟನ್ನ ಕೊಟ್ಟಿದ್ದಾರೆ. ರಸ್ತೆ ಗುಂಡಿ ವಿಚಾರದಲ್ಲಿ ಸರ್ಕಾರ ವರ್ಸಸ್ ಉದ್ಯಮಿಗಳು, ಡಿಕೆಶಿ ಟೀಕೆಗೆ Kiran Mazumdar Shah ತಿರುಗೇಟನ್ನ ಕೊಟ್ಟಿದ್ದಾರೆ. ಮಜುಂದಾರ್ ಶಾ ಹೇಳಿದ್ರು, ಹಿಂದಿನ ಸರ್ಕಾರದಿಂದ ನಾವು ಈ ರೀತಿಯ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದ್ದೇವೆ, ಇದನ್ನ ಸರಿ ಮಾಡಿಕೊಳ್ಳಲು ಇದೊಂದು ನಿಮಗೆ ಉತ್ತಮ ಕಾಲಾವಕಾಶ ಅಂತ ಹೇಳಿದ್ರು. ಆದ್ರೆ ಡಿಕೆಶಿ ಟೀಕೆಗೆ ಈಗ ಎಕ್ಸ್ ನಲ್ಲಿ ಟ್ವೀಟ್ ಅನ್ನು ಮಾಡಿದ್ದಾರೆ. ರಸ್ತೆ ಗುಂಡಿ ವಿಚಾರದಲ್ಲಿ ಸರ್ಕಾರ ವರ್ಸಸ್ ಉದ್ಯಮಿಗಳು ಅಂತ ಹೇಳಿ ಆಗಿದೆ. ಈಗ ರಸ್ತೆ ಗುಂಡಿ ವಿಚಾರದ ಬಗ್ಗೆ ದಿನನಿತ್ಯವೂ ಕೂಡ ಕಲಹಗಳು ನಡೀತಾನೆ ಇರುತ್ತೆ. ಈಗ ಮಜುಂದಾರ್ ಶಾ ತಿರುಗೇಟ್ಗೆ ಡಿಕೆಶಿ ಕೂಡ ಅವ್ರು ಹೇಳಿದ್ರು ಕೂಡ, ಅವರು ಮಾತನಾಡೋದು ಸರಿಯಲ್ಲ ಅಂತ ಹೇಳಿ. ಈಗ ಮಜುಂದಾರ್ ಶಾ ಹೇಳ್ತಾ ಇದ್ರೆ ನಾವು ಆ ರೀತಿಯಾಗಿ ಹೇಳಿಲ್ಲ, ಹಿಂದಿನ ಸರ್ಕಾರಕ್ಕೂ ಕೂಡ ನಾವು ಟೀಕೆಯನ್ನ ಮಾಡಿದ್ವಿ. ಅವ್ರು ಹೇಳಿದ್ರು ಹಿಂದಿನ ಸರ್ಕಾರದಿಂದ ಕೂಡ ಈಗ ನಾವು ಈ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದ್ದೀವಿ, ಇದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಈಗಿನ ಸರ್ಕಾರದವರಿಗೂ ಕೂಡ ಒಂದು ಕಾಲಾವಕಾಶವಿದೆ, ಅದನ್ನು ಸರಿ ಮಾಡ್ಕೊಳ್ಬಹುದು ಅಂತ ಹೇಳಿ ಮಜುಂದಾರ್ ಶಾ ಅವಾಗ ಟ್ವೀಟ್ ಅನ್ನ ಮಾಡಿದ್ರು. ಆ ಹೇಳಿಕೆಯನ್ನ ವಿರೋಧಿಸಿ ಡಿಕೆಶಿ ಕೂಡ ವಾರನ್ನ ಕೂಡ ನಡೆಸಿದ್ರು, ನೀವು ಹೇಳ್ತಿರುವಂತಹ ಹೇಳಿಕೆ ಸರಿ ಇಲ್ಲ ಅಂತೇಳಿ. ಈಗ ಮಜುಂದಾರ್ ಶಾ ಹೇಳ್ತಾ ಇದ್ರೆ ನಾವು ಹಿಂದಿನ ಸರ್ಕಾರಕ್ಕೂ ಕೂಡ ಹೇಳಿದ್ವಿ, ಧಮಕಿ ಹಾಕಿದ್ರೆ ರಾಜ್ಯಕ್ಕೆ ಯಾವ ಉದ್ಯಮಗಳು ಕೂಡ ಬರೋದಿಲ್ಲ, ಯಾವ ಗುತ್ತಿಗೆದಾರರು ಸರ್ಕಾರದ ಕೆಲಸವನ್ನ ಮಾಡೋದಿಲ್ಲ. ಡಿಸಿಎಂ dk shivakumar ವಿರುದ್ಧ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಬಾಕಿ ಬಿಲ್ ಕೊಡಿ ಅಂತ ಕೇಳಿದ್ರೆ ಧಮಕಿ ಹೇಗಾಗುತ್ತೆ? ಡಿಸಿಎಂ ಡಿಕೆಶಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಹುಲ್ ಅವರ ಸಂವಿಧಾನದಲ್ಲಿ ಮುಷ್ಕರ ಹಾಕಿಲ್ಲ ಅಂತ ಹೇಳಿ ಅನ್ಸುತ್ತೆ. ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾಗರಿಕರು, ಗುತ್ತಿಗೆದಾರರು ತಮ್ಮ ಹಕ್ಕಿಗಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡಬಹುದು, ಮುಷ್ಕರ ಮಾಡಬಹುದು, ಹೋರಾಟವನ್ನು ಕೂಡ ಮಾಡಬಹುದು. ತಮ್ಮ ಹಕ್ಕಿಗಾಗಿ ಮುಷ್ಕರವನ್ನ ಮಾಡಬೇಕಾಗತ್ತೆ. ಅದು ಧಮಕಿ ಹೇಗಾಗುತ್ತೆ ಉಪಮುಖ್ಯಮಂತ್ರಿಗಳೇ? ರಾಹುಲ್ ಅವರ ಸಂವಿಧಾನದಲ್ಲಿ ಮುಷ್ಕರ ಹಕ್ಕಿಲ್ಲ ಅಂತ ಹೇಳಿ ಅನ್ಸುತ್ತೆ.
ಆದ್ರೆ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾಗರಿಕರು, ಗುತ್ತಿಗೆದಾರರು ತಮ್ಮ ಹಕ್ಕಿಗಾಗಿ ಸರ್ಕಾರವನ್ನು ಬೇಕಾದ್ರೆ ಪ್ರಶ್ನೆಯನ್ನ ಮಾಡಬಹುದು, ಮುಷ್ಕರವನ್ನ ಮಾಡಬಹುದು, ಹೋರಾಟವನ್ನು ಕೂಡ ಮಾಡಬಹುದು. ಇಷ್ಟಕ್ಕೂ ಗುತ್ತಿಗೆದಾರರ ಬಿಲ್ ಯಾಕೆ ಕ್ಲಿಯರ್ ಮಾಡ್ತಿಲ್ಲ? ಒಂದು ಪಾಪರ್ ಸರ್ಕಾರದ ಬಳಿ ದುಡ್ಡಿಲ್ದೆ ದಿವಾಳಿ ಆಗಿರ್ಬೇಕು, ಅದಕ್ಕೆ ಈ ರೀತಿಯಾಗಿ ಮಾತನಾಡ್ತಿದೆ. ರಾಹುಲ್ ಅವರ ಸಂವಿಧಾನದಲ್ಲಿ ಮುಷ್ಕರದ ಹಕ್ಕಿಲ್ಲ ಅನ್ಸುತ್ತೆ, ಆದ್ರೆ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾಗರಿಕರು ಹಾಗೂ ಗುತ್ತಿಗೆದಾರರು ತಮ್ಮ ಹಕ್ಕಿಗಾಗಿ ಸರ್ಕಾರವನ್ನ ಬೇಕಾದ್ರೆ ಪ್ರಶ್ನೆ ಮಾಡಬಹುದು, ಮುಷ್ಕರವನ್ನ ಮಾಡಬಹುದು, ಹೋರಾಟವನ್ನು ಕೂಡ ಮಾಡಬಹುದು. ಇಷ್ಟಕ್ಕೂ ಗುತ್ತಿಗೆದಾರರ ಬಿಲ್ಲನ್ನ ಯಾಕೆ ಕ್ಲಿಯರ್ ಮಾಡ್ತಿಲ್ಲ? ಧಮಕಿ ಹಾಕಿದ್ರೆ ಆಗ್ಬಿಡುತ್ತಾ? ಗುತ್ತಿಗೆದಾರರು ಬೇಕಾದ್ರೆ ತಮ್ಮ ಹಕ್ಕಿಗಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡಬಹುದು, ಹೋರಾಟವನ್ನ ಕೂಡ ಮಾಡಬಹುದು, ಮುಷ್ಕರವನ್ನು ಕೂಡ ಮಾಡಬಹುದು. ಒಂದು ಪಾಪರ್ ಸರ್ಕಾರದ ಬಳಿ ದುಡ್ಡಿಲ್ಲದೆ ದಿವಾಳಿ ಆಗಿರ್ಬೇಕು, ಅದಕ್ಕೆ ಈ ರೀತಿಯಾಗಿ ಮಾತನಾಡ್ತಿದೆ. ಇಲ್ಲ, ನಿಮ್ಮ ಕಮಿಷನ್ ಬೇಡಿಕೆ ಈಡೇರಿಸಲಾಗದೆ ಗುತ್ತಿಗೆದಾರರು ನೀವು ಕೇಳ್ತಿರುವಂತ ಪರ್ಸೆಂಟೇಜ್ಗೆ ಒಬ್ಬರೇ ಕೂಡ ಇರಬಹುದು. ಧಮಕಿ ಹಾಕಿದ್ರೆ ರಾಜ್ಯಕ್ಕೆ ಯಾವ ಉದ್ಯಮಿಗಳು ಕೂಡ ಬರೋದಿಲ್ಲ, ಯಾವ ಗುತ್ತಿಗೆದಾರರು ಸರ್ಕಾರದ ಕೆಲಸವನ್ನ ಮಾಡೋದಿಲ್ಲ. ಡಿಸಿಎಂ ಡಿಕೆಶಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆಯನ್ನ ಮಾಡಿದ್ದಾರೆ. ತಮ್ಮ ಹಕ್ಕಿಗಾಗಿ ಮುಷ್ಕರವನ್ನ ಮಾಡಬೇಕಾಗುತ್ತೆ ಅಂದ್ರೆ ಅದು ಧಮಕಿ ಹೇಗಾಗುತ್ತೆ ಉಪಮುಖ್ಯಮಂತ್ರಿಗಳೇ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಹುಲ್ ಅವರ ಸಂವಿಧಾನದಲ್ಲಿ ಮುಷ್ಕರದ ಹಕ್ಕಿಲ್ಲ ಅನ್ಸುತ್ತೆ, ಆದ್ರೆ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾಗರಿಕರು, ಗುತ್ತಿಗೆದಾರರು ತಮ್ಮ ಹಕ್ಕಿಗಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡಬಹುದು, ಹೋರಾಟವನ್ನು ಕೂಡ ಮಾಡಬಹುದು. ಇಷ್ಟಕ್ಕೂ ಕೂಡ ಗುತ್ತಿಗೆದಾರರ ಬಿಲ್ ಅನ್ನ ಯಾಕೆ ಕ್ಲಿಯರ್ ಮಾಡ್ತಾ ಇಲ್ಲ? dk shivakumar ಅವರು ಹೇಳ್ತಾರೆ, ಈಗ ಎಲ್ಲಾ ಇಲಾಖೆಗಳಲ್ಲೂ ಕೂಡ 50ರಿಂದ 60 ಕೋಟಿ ಪೆಂಡಿಂಗ್ ಇದೆ. ಈಗ ಉಳಿದಿರೋದು ಕೇವಲ 17,000 ಕೋಟಿ. 17,000 ಕೋಟಿಯಲ್ಲಿ ನಾವು ಎಷ್ಟು ಇಲಾಖೆಗಳಿಗಂತ ಹಂಚೋದಕ್ಕಾಗತ್ತೆ? ಇರೋದೇ 50-60 ಕೋಟಿ, ಎಲ್ಲಾ ಇಲಾಖೆಗಳಲ್ಲೂ ಕೂಡ 50-60 ಕೋಟಿ ಪೆಂಡಿಂಗ್ ಇದೆ. ಈಗ ಉಳಿದಿರೋದು 16ರಿಂದ 17 ಕೋಟಿ ರೂಪಾಯಿ. ಇದ್ರನ್ನ ಯಾರಿಗಂತ ಹಂಚೋಕಾಗುತ್ತೆ ಅಂತಲೇ DCM ಕೂಡ ಹೇಳಿದ್ರು.